ಹಾಯ್ ಎಲ್ಲರಿಗೆ ನಮಸ್ಕಾರ. ಇವತ್ತು ಗೆಣಸಿನ ಹೋಳಿಗೆ ಮಾಡೋದು ಹೇಗಂತ ನೋಡೋಣ್ರಿ. ನೋಡ್ರಿ, ತುಪ್ಪ ಹಚ್ಕೊಂಡು ತಿನ್ನಕತ್ರ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇರ್ತವೆ ನೋಡ್ರಿ. ನೋಡ್ರಿ, ಈ ಥರ ಮ್ಯಾಗ ತುಪ್ಪ ಹಚ್ಕೊಂಡು ಹೋಳಿಗೆ ತಿನ್ನಕತ್ರ ಮಸ್ತ್ ಟೇಸ್ಟ್ ಇರ್ತವೆ ರೀ. ಪೂರ್ತಿ ಇಡುವೆ ನೋಡ್ರಿ, ಅಂದ್ರೆ ಮಾಡೋ ವಿಧಾನ ಗೊತ್ತಾಕತಿ. ನೋಡ್ರಿ ಎಷ್ಟು ಮಸ್ತ್ ಬಂದ ನೋಡ್ರಿ ಎರಡು ಕಡೆ. ಸುಲಭವಾಗಿ ನಾ ತೊಗೊಂಡೇನಲ್ರಿ, ಆ ಅಳತೆ ತೊಗೊಂಡು ನೀವು ಮಾಡಿದ್ರೆ ಕರೆಕ್ಟಾಗಿ ಹೋಳಿಗೆ ಬರ್ತವೆ ನೋಡ್ರಿ. ಈ ಥರ ತುಪ್ಪ ಹಚ್ಕೊಂಡು ತಿನ್ನಕತ್ರ ಮಸ್ತ್ ಟೇಸ್ಟ್ ಇರ್ತೈತಿ. ಈ ಮಾಡೋ ವಿಧಾನ ಹೇಗಂತ ನೋಡೋಣ. ನೋಡ್ರಿ, ಗೆಣಸು ಅರ್ಧ ಕೆಜಿ ಗೆಣಸು ಅದಾವ್ರಿ ಇವು. ಇವನ್ನ ಹೆಚ್ಚಿ ಹಿಂಗೆ ಹಿಂಗೆ ತುದಿ ಹೆಚ್ಚ್ಬೇಕ್ರಿ, ಎರಡು ಕಡೆ ತುದಿ ಹೆಚ್ಚಿ ತೊಳಿಬೇಕ್ರಿ. ಸ್ವಚ್ಛ ಕ್ಲೀನಾಗಿ ತೊಳೆದು ಕುದಿಯಾಕ ಇಡ್ಬೇಕ್ರಿ. ಈಗ ಮುಳುಗಷ್ಟು ನೀರು ಹಾಕಿ ಕುದಿಯಾಕ ಇಡ್ತಾನೆ ನೋಡ್ರಿ. ಕುಕ್ಕರ್ನ್ಯಾಗಾದ್ರೂ ಕುದಿಸ್ಬೋದು ರೀ, ದಬ್ರ್ಯಾಗಾದ್ರೂ ಕುದಿಸ್ಬೋದು. ನಾನು ಮುಳುಗಷ್ಟು ನೀರು ಹಾಕೀನಿ ರೀ, ದಬ್ರ್ಯಾಗ ಬೇಸ್ಗೆನ ಕಿಡಾಕತ್ತೇನೆ ನೋಡ್ರಿ. ಹೆಂಗೆ ಬೆಂದವ ಅಂತ ನೋಡ್ಬೇಕು, ಚೆಕ್ ಮಾಡ್ಬೇಕಂದ್ರೆ ಈ ಥರ ಸುಚ್ಚಿ ನೋಡ್ಬೇಕು ನೋಡ್ರಿ. ಈ ಥರ ಚಾಕು ಇಲ್ಲಾರ ಈ ಥರ ಸ್ಪೂನ್ ಇಲ್ಲಾರ ಹಿಂಗೆ ಚುಚ್ಚಿ ನೋಡ್ಬೇಕು ರೀ. ಇವು ಈಗ ಬೆಂದವ್ರಿ, ಒಂದು ಸ್ವಲ್ಪ ಆರಲಿ ನೋಡ್ರಿ. ಈಗ ನಾವು ಹೋಳಿಗೆ ಮಾಡಕ್ಕೆ ಮೈದಾ ಹಿಟ್ಟು ತೊಗೊಳೋಣ ನೋಡ್ರಿ. ಒಂದು ಸ್ವಲ್ಪ ಉಪ್ಪು ಹಾಕ್ಯಂತೇನೆ ರೀ, ಒಂದು ಸ್ವಲ್ಪ ಎಣ್ಣೆ ಹಾಕ್ಯಂತೇನೆ ನೋಡ್ರಿ. ಈಗ ಇದನ್ನು ಸವಾನ್ಯಾಗ ಮಿಕ್ಸ್ ಮಾಡ್ಬೇಕು ರೀ. ಉಪ್ಪು ಎಣ್ಣೆ ಹಾಕಿರ್ತಾವಲ್ರಿ, ಸವಾನ್ಯಾಗ ಮಿಕ್ಸ್ ಆಗ್ಬೇಕು ರೀ. ಸ್ವಲ್ಪ ನೀರು ಹಾಕಿ ಕಲಸ್ಬೇಕು ರೀ. ಭಾಳ ಮಾಡಾಕತ್ರ, ಜಾಸ್ತಿ ಮಾಡಾಕತ್ರ ರೀ ಹೋಳ್ಗಿನ ಜಾಸ್ತಿ ಗೆಣಸು ಹಾಕಿ ಕುದಿಸಿ ಜಾಸ್ತಿ ಮೈದಾ ಹಿಟ್ಟು ಹಾಕಿ ಕಲಸಿ ಮಾಡ್ಬೋದು ರೀ. ನೋಡ್ರಿ, ಈ ಥರ ನಾದ್ಕೊಂಡಾನಿ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮಿದ್ಕೆಬೇಕು ರೀ. ಅಂದ್ರೆ ಕೈಗೆ ಹಿಟ್ಟು ಹತ್ತಿದ್ದು ಬಿಡ್ತೈತೆ ರೀ. ನೋಡ್ರಿ, ಹಿಂಗೆ ಸವಾನಾಗ ಎಣ್ಣೆ ಹಚ್ಕೊಂಡು ಹಿಂಗೆ ಮಿದ್ಕೆಬೇಕು ರೀ. ನೋಡ್ರಿ, ಹದ ಕರೆಕ್ಟ್ ಐತ್ರಿ. ಒಂದು 5 ನಿಮಿಷ ನೆನಿಬೇಕು ರೀ ಇದು. ಒಂದು ನೋಡ್ರಿ, ಓಸು ಸುಲ್ದು ಇಟ್ಕೊಂಡಾನೀಗ ಈ ಥರ ಸುಲ್ದು ಇಟ್ಕೊಂಡು ತುರೆಮಣಿ ಐತಲ್ರಿ, ಇದರಲ್ಲೇ ತುರಿಬೇಕು. ಇದರಲ್ಲೇ ತುರ್ಕೋಬೇಕು ರೀ. ನೋಡ್ರಿ, ಈ ಥರ ಬರ್ತೈತೆ ರೀ. ನೋಡ್ರಿ, ಈ ಥರ ಬರ್ತೈತಿ. ಈ ಥರ ತುರಿದಿಟ್ಕೋಬೇಕು ರೀ ಒಟ್ಟು. ನೋಡ್ರಿ, ಈ ಥರ ಬಂದೈತಿ. ಓಟು ತುರ್ಕೊಂಬಂದನ್ರಿ, ಹೆರ್ಮಣಿಲೆ ಓಟು ತುರ್ಕೊಂಬಂದನ್ರಿ. ಈಗ ಬೆಲ್ಲ ಎಷ್ಟು ಬೇಕೋ ನೋಡಿ ಅಷ್ಟು ಸಣ್ಣಗೆ ಅದನ್ನು ಇದ್ರಾಗ ತುರಿಬೇಕು ರೀ. ಹಿಂಗೆ ಈ ಥರ ಬೆಲ್ಲ ಇರ್ತೈತಲ್ರಿ, ಅದನ್ನು ಹಿಂಗೆ ತುರಿಬೇಕು ನೋಡ್ರಿ. ಬೆಲ್ಲ ಇದ್ರಾಗ ತುರಿದು ಹಿಂಗೆ ಸವಾನ್ಯಾಗ ಮಿಕ್ಸ್ ಮಾಡೀನಿ ನೋಡ್ರಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು ರೀ.
ಬೆಲ್ಲನ ಹಳಕ್ಕಿರಬಾರ್ದು, ಗೆಣಸು ಹಳಕ್ಕಿರಬಾರ್ದು ರೀ. ಹಿಂಗೆ ತುರ್ಕಂದ್ರೆ ಸಾವನ್ಯಾಗ ಮಿಕ್ಸ್ ಆಕೈತೆ ರೀ. ನೋಡಿರಿ, ಈಗ ಹಿಟ್ಟು ನೆಂದೈತ್ರಿ. ಹಿಟ್ಟು ಮೈದಾ ಹಿಟ್ಟು ನಾದಿಟ್ಟಿದ್ದೀವಲ್ಲ ರೀ, ನೆಂದೈತ್ರಿ. ಈಗ ಈ ಹೋಳ್ಗೆ ಮಾಡೋದು ಹೇಗಂತ ನೋಡೋಣ ರೀ. ಕೈಗೆ ಒಂದು ಸ್ವಲ್ಪ ಹಿಂಗೆ ಎಣ್ಣೆ ಹಚ್ಕೋಬೇಕು ರೀ. ಈ ಥರ ಎಣ್ಣೆ ಹಚ್ಕೊಂಡು ನಮಗೆ ಎಷ್ಟು ಬೇಕು ನೋಡಿ ಹೋಳ್ಗೆ ಅಷ್ಟು ತಗೋಬೇಕು ರೀ. ನಮಗೆ ಸ್ವಲ್ಪ ಬೇಕಂದ್ರೆ ಸ್ವಲ್ಪ ತೊಗೋಬೋದು ರೀ. ದೊಡ್ಡ ಹೋಳ್ಗೆ ಮಾಡಿದ್ರೆ ಜಾಸ್ತಿ ತೊಗೋಬೇಕು ರೀ. ಸಣ್ಣ ಮಾಡಿದ್ರೆ ಸ್ವಲ್ಪ ತೊಗೋಬೇಕು ರೀ. ನೋಡಿರಿ, ಈ ಥರ ಹಿಟ್ಟು ತೊಗೊಂಡು ನೋಡಿರಿ. ಈ ಥರ ಎರಡು ಕೈಲಿ ಅಗಲು ಮಾಡ್ಕೋಬೇಕು ರೀ. ಈ ಥರ ಕೈಯಾಗ ತುಂಬಕ್ಕೆ ಬರಲ್ಲಲ್ಲ ರೀ ಒಬ್ಬೊಬ್ಬರಿಗೆ. ಈ ಥರ ಹಾಳ್ಯಾಗ ಹಿಂಗೆ ಅಗಲು ಮಾಡಿ ತುಂಬೋದ್ರಿ. ನೋಡಿರಿ, ಹುಣ್ಗ ತೊಗೊಂತ ನೋಡಿರಿ. ಈ ಥರ ಹುಣ್ಗ ತೊಗೋಬೇಕ್ರಿ. ಹ್ಞೂ, ಈ ಥರ ತುಂಬ್ಬೇಕ್ರಿ. ಒಂದು ಸ್ವಲ್ಪ ಹಿಂಗೆ ಎಣ್ಣೆ ಹಚ್ಕೋಬೇಕ್ರಿ. ನೋಡಿರಿ, ಹಾಳಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ನೋಡಿರಿ, ಕೈಯಲ್ಲೇ ಬರ್ತೈತಿ ನೋಡ್ರಿ, ಎಷ್ಟು ಸುಲಭವಾಗಿ ಬರ್ತೈತಿ ನೋಡ್ರಿ. ಈಗ ಲಟ್ಟಿಸಿ ತೋರಿಸ್ತೇನೆ ನೋಡ್ರಿ. ನೋಡ್ರಿ, ಈ ಥರ ರೆಡಿ ಆಗೈತೆ ನೋಡ್ರಿ ಹೋಳಿಗೆ. ನೋಡ್ರಿ, ಈಗ ಹಂಚ್ಕಾದೈತಿ. ಈಗ ಹೋಳ್ಗೆ ನಿಧಾನಕ್ಕೆ ಹಾಳಾಗಿದ್ದ ತಕ್ಕೊಂಡು ಹಾಕ್ಬೇಕು ನೋಡ್ರಿ. ಎಣ್ಣೆ ಹಾಕ್ಯಂಡ್ರಿ ಈಗ ಹಂಚಿಗೆ ಹೋಳ್ಗೆ ಹಾಕ್ಯಂತಾನೆ ನೋಡ್ರಿ. ನೋಡ್ರಿ, ಈ ಥರ ಮತ್ತೊಂದು ಸ್ವಲ್ಪ ಹಿಂಗೆ ಸುತ್ತಲೂ ಎಣ್ಣೆ ಹಾಕ್ಬೇಕು ನೋಡ್ರಿ. ಇದು ಬೆಂದೈತಿ, ಈಗ ಹೊಳಿಸಿ ಹಾಕ್ಯಂತಾನೆ ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಬಂದೈತಿ. ಈ ಥರ ಸುತ್ತಲೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ನೋಡ್ರಿ, ಎಷ್ಟು ಮಸ್ತ್ ಉಬ್ಬಿ ಬರ್ತೈತಿ ನೋಡ್ರಿ. ನೋಡ್ರಿ, ಈಗ ಒಂದು ಮೈ ಬಂದಿತ್ತಲ್ರಿ, ಮತ್ತೊಮ್ಮೆ ಹೊಳಿಸ್ಬೇಕಂತ ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಬರ್ತೈತಿ ನೋಡ್ರಿ. ಇದೇ ಥರ ಓಸು ಹೋಳ್ಗೆ ಮಾಡಿ ತೋರಿಸ್ತೇನೆ ರೀ. ನೋಡ್ರಿ, ಹೋಳಿಗೆ ರೆಡಿ ಆದವು. ಇಷ್ಟ ಸಿಂಪಲಾಗಿ ಮನ್ಯಾಗ ಮಾಡ್ಬೋದು ರೀ. ತುಪ್ಪ ಹಚ್ಕೊಂಡು ತಿಂದ್ರೆ ಮಸ್ತ್ ಟೇಸ್ಟ್ ಇರ್ತವೆ ರೀ. ನೀವು ಇದೇ ಥರ ಮನ್ಯಾಗ ಟ್ರೈ ಮಾಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ.